ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ವಾಯವ್ಯ ಸಂಹಿತೆಗೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಪ್ರಶ್ನಿಸಿದಾಗ ಉಪಮನ್ಯುವು ಶಿವನ ಕುರಿತು ಶ್ರದ್ಧಾಭಕ್ತಿಯ ಅವಶ್ಯಕತೆಯ ಪ್ರತಿಪಾದನೆ, ಶಿವಧರ್ಮದ ನಾಲ್ಕು ಪಾದಗಳ ವರ್ಣನೆ, ಜ್ಞಾನಯೋಗದ ಸಾಧನೆಗಳು ಹಾಗೂ ಶಿವಧರ್ಮದ ಅಧಿಕಾರಿಗಳ ನಿರೂಪಣೆ, ಶಿವಪೂಜೆಯ ಅನೇಕ ಪ್ರಕಾರಗಳು ಮತ್ತು ಅನನ್ಯ ಚಿತ್ತದಿಂದ ಮಾಡುವ ಭಜನೆಯ ಮಹಿಮೆ ಇವುಗಳನ್ನು ಸ್ವತಃ ಮಹಾದೇವನೇ ಪಾರ್ವತೀದೇವಿಗೆ ವರ್ಣಿಸಿರುವಂತೆ ತಿಳಿಸುತ್ತಿರುವರು. ಅನಂತರ ಶ್ರೀಕೃಷ್ಣನು ಪ್ರಶ್ನಿಸಿದಾಗ ಉಪಮನ್ಯುವು ಮಂದರಾಚಲದಲ್ಲಿ ನಡೆದ ಶಿವಪಾರ್ವತಿಯರ ಸಂವಾದವನ್ನು ಪ್ರಸ್ತುತಪಡಿಸುತ್ತಾ ಹೇಳುತ್ತಾರೆ. ಶ್ರೀಕೃಷ್ಣನೇ, ಒಮ್ಮೆ ಪಾರ್ವತೀ ದೇವಿಯು ಭಗವಾನ್ ಶಿವನಲ್ಲಿ ಕೇಳುತ್ತಾಳೆ, ಮಹಾದೇವ, ಆತ್ಮತತ್ವವೇ ಮೊದಲಾದ ಸಾಧನೆಯಲ್ಲಿ ತೊಡಗದೇ ಇರುವ ಹಾಗೂ ಅಂತಃಕರಣ ಪವಿತ್ರ ಮತ್ತು ವಶದಲ್ಲಿ ಇಲ್ಲದಿರುವಂತಹ ಮಂದಮತಿ ಮರ್ತ್ಯಲೋಕವಾಸಿ ಜೀವಾತ್ಮರಿಗೆ ತಾವು ಯಾವ ಉಪಾಯದಿಂದ ವಶರಾಗುವಿರಿ? ಆಗ ಮಹಾದೇವನು ಹೇಳುತ್ತಾನೆ, ದೇವಿ, ಸಾಧಕನ ಮನಸ್ಸಿನಲ್ಲಿ ಶ್ರದ್ಧೆಯಿಲ್ಲದಿದ್ದರೆ ಪೂಜಾ ಕರ್ಮ, ತಪಸ್ಸು, ಜಪ, ಆಸನಾದಿಗಳು, ಜ್ಞಾನ ಮತ್ತು ಇತರ ಸಾಧನೆಗಳಿಂದಲೂ ನಾನು ಅವರಿಗೆ ವಶನಾಗುವುದಿಲ್ಲ. ಮನುಷ್ಯರಲ್ಲಿ ಮನುಷ್ಯರಿಗೆ ನನ್ನಲ್ಲಿ ಶ್ರದ್ಧೆಯಿದ್ದರೆ ಯಾವುದೇ ಕಾರಣದಿಂದ ನಾನು ಅವರಿಗೆ ವಶನಾಗುತ್ತೇನೆ. ಮತ್ತೆ ಅವನು ನನ್ನ ದರ್ಶನ, ಸ್ಪರ್ಶ, ಪೂಜೆ ಹಾಗೂ ನನ್ನೊಂದಿಗೆ ಸಂಭಾಷಣೆಯನ್ನು ಮಾಡಬಲ್ಲನು. ಆದ್ದರಿಂದ ನನ್ನನ್ನು ವಶಪಡಿಸಿಕೊಳ್ಳಬೇಕೆಂದು ಬಯಸುವವನು ಮೊದಲಿಗೆ ನನ್ನ ಕುರಿತು ಶ್ರದ್ಧೆಯನ್ನಿರಿಸಬೇಕು. ಶ್ರದ್ಧೆಯೇ ಸ್ವಧರ್ಮದ ಹೇತು ಆಗಿದೆ. ಅದೇ ಈ ಲೋಕದಲ್ಲಿ ವರ್ಣಾಶ್ರಮಿ ಪುರುಷರನ್ನು ರಕ್ಷಿಸುವುದಾಗಿದೆ. ನನ್ನ ವರ್ಣಾಶ್ರಮ ಧರ್ಮದ ಪಾಲನೆಯಲ್ಲಿ ತೊಡಗಿರುವವನಿಗೆ ತನ್ನ ವರ್ಣಾಶ್ರಮ ಧರ್ಮದ ಪಾಲನೆಯಲ್ಲಿ ತೊಡಗಿರುವವನಿಗೆ ನನ್ನಲ್ಲಿ ಶ್ರದ್ಧೆ ಉಂಟಾಗುತ್ತದೆ ಹೊರತು ಇತರರಿಗಲ್ಲ. ವರ್ಣಾಶ್ರಮಿ ಪುರುಷರ ಸಮಸ್ತ ಧರ್ಮಗಳು ವೇದಗಳಿಂದ ಸಿದ್ಧವಾಗಿವೆ. ಹಿಂದೆ ಬ್ರಹ್ಮದೇವರು ನನ್ನ ಆಜ್ಞೆಯಿಂದಲೇ ಅವನ್ನು ವರ್ಣಿಸಿದ್ದರು. ಬ್ರಹ್ಮದೇವರು ತಿಳಿಸಿರುವ ಧರ್ಮವು ಹೆಚ್ಚು ಧನದಿಂದ ಸಾಧ್ಯವಾಗುವುದು ಹಾಗೂ ಅನೇಕ ರೀತಿಯ ಕ್ರಿಯಾಕಲಾಪಗಳಿಂದ ಕೂಡಿಕೊಂಡಿದೆ. ಇದರಿಂದ ಸಿಗುವ ಹೆಚ್ಚಿನ ಫಲವು ಅಕ್ಷಯವಾಗಿಲ್ಲ. ಆ ಧನದ ಅನುಷ್ಠಾನದಲ್ಲಿ ಅನೇಕ ಪ್ರಕಾರದ ಕ್ಲೇಶ ಮತ್ತು ಆಯಾಸ ಪಡಬೇಕಾಗುತ್ತದೆ. ಆ ಮಹಾನ್ ಧರ್ಮದಿಂದ ಪರಮ ದುರ್ಲಭ ಶ್ರದ್ಧೆಯನ್ನು ಪಡೆದು ವರ್ಣಾಶ್ರಮಿ ಮನುಷ್ಯರು ಅನನ್ಯ ಭಾವದಿಂದ ನನಗೆ ಶರಣು ಬಂದರೆ ಅವರಿಗೆ ಸುಖವಾದ ಮಾರ್ಗದಿಂದ ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ ಪ್ರಾಪ್ತವಾಗುತ್ತವೆ.
ವರ್ಣಾಶ್ರಮ ಸಂಬಂಧಿ ಆಚಾರದ ಸೃಷ್ಟಿಯನ್ನು ನಾನೇ ಪದೇ ಪದೇ ಮಾಡಿರುವೆನು. ಅದರಲ್ಲಿ ಭಕ್ತಿಭಾವವನ್ನಿರಿಸಿ ನನ್ನವರಾದ ವರ್ಣಾಶ್ರಮಿಗಳೇ ನನ್ನ ಉಪಾಸನೆಗಳಲ್ಲಿ ಅಧಿಕಾರಿಗಳಾಗಿದ್ದಾರೆ ಹೊರತು ಬೇರೆಯವರಲ್ಲ ಎಂಬುದು ನನ್ನ ನಿಶ್ಚಿತ ಆಜ್ಞೆಯಾಗಿದೆ. ನನ್ನ ಆಜ್ಞೆಗನುಸಾರ ಧರ್ಮ ಮಾರ್ಗದಲ್ಲಿ ನಡೆಯುವ ವರ್ಣಾಶ್ರಮಿ ಪುರುಷರು ನನಗೆ ಶರಣು ಬಂದು ನನ್ನ ಕೃಪಾ ಪ್ರಸಾದದಿಂದ ಮಲ ಮತ್ತು ಮಾಯೆಯೇ ಮೊದಲಾದ ಪಾಶಗಳಿಂದ ಮುಕ್ತರಾಗಿ ಪುನರಾವೃತ್ತಿ ರಹಿತ ನನ್ನ ಧಾಮಕ್ಕೆ ಹೋಗಿ ನನ್ನ ಉತ್ತಮ ಸಾಧರ್ಮ್ಯವನ್ನು ಪಡೆದು ಪರಮಾನಂದದಲ್ಲಿ ನಿಮಗ್ನರಾಗುವರು. ಅದಕ್ಕಾಗಿ ನಾನು ತಿಳಿಸಿರುವ ವರ್ಣ ಧರ್ಮವನ್ನು ಪಡೆದು ಅಥವಾ ಪಡೆಯದೆಯೇ ನನಗೆ ಶರಣಾಗಿ ನನ್ನ ಭಕ್ತನಾದವನು ಸ್ವತಃ ತನ್ನ ಆತ್ಮನ ಉದ್ಧಾರವನ್ನು ಮಾಡಿಕೊಳ್ಳುವನು. ಇದು ಕೋಟಿ ಕೋಟಿ ಪಟ್ಟು ಹೆಚ್ಚು ಅಲಭ್ಯವಾದ ಲಾಭವಾಗಿದೆ. ಅದಕ್ಕಾಗಿ ನನ್ನಿಂದ ಪ್ರತಿಪಾದಿತ ವರ್ಣ ಧರ್ಮವನ್ನು ಪಾಲಿಸುವುದು ಅವಶ್ಯಕವಾಗಿದೆ. ಮೋಕ್ಷ ಧರ್ಮವನ್ನು ಬಿಟ್ಟು ಬೇರೆ ಯಾವುದೋ ವಸ್ತುವಿಗಾಗಿ ಶ್ರಮ ಪಡುವವನಿಗೆ ಅದೇ ದೊಡ್ಡ ಹಾನಿಯಾಗಿದೆ, ಅದೇ ಭಾರೀ ಕೊರತೆಯಾಗಿದೆ, ಅದೇ ಮೋಹವಾಗಿದೆ, ಅದೇ ಅಂಧತ್ವ ಮೂಕತ್ವವಾಗಿದೆ. ದೇವೇಶ್ವರಿಯೇ, ನನ್ನ ಸನಾತನ ಧರ್ಮವು ನಾಲ್ಕು ಚರಣಗಳಿಂದ ಕೂಡಿದೆ ಎಂದು ಹೇಳಲಾಗಿದೆ. ಜ್ಞಾನ, ಕ್ರಿಯೆ, ಚರ್ಯೆ, ಯೋಗ ಇವೇ ಆ ಚರಣಗಳ ಹೆಸರುಗಳು. ಪಶು, ಪಾಶ ಮತ್ತು ಪತಿಯ ಜ್ಞಾನವನ್ನೇ ಜ್ಞಾನವೆಂದು ಹೇಳುವರು. ಗುರುವಿನ ಅಧೀನದಲ್ಲಿ ವಿಧಿಪೂರ್ವಕ ಷಡದ್ವಶೋಧನದ ಕಾರ್ಯವೇ ಕ್ರಿಯೆ ಎಂದು ಹೇಳುತ್ತಾರೆ. ನನ್ನಿಂದ ವಿಹಿತವಾದ ವರ್ಣಾಶ್ರಮಯುಕ್ತ ನನ್ನ ಪೂಜಾದಿ ಧರ್ಮಗಳ ಆಚರಣೆಯ ಹೆಸರು ಚರ್ಯೆ ಎಂದಾಗಿದೆ. ನಾನು ತಿಳಿಸಿದ ಮಾರ್ಗದಿಂದಲೇ ನನ್ನಲ್ಲಿ ಸುಸ್ಥಿರ ಭಾವದಿಂದ ಚಿತ್ತವನ್ನು ತೊಡಗಿಸುವ ಸಾಧಕನಿಂದ ಅಂತಃಕರಣದ ವೃತ್ತಿಗಳನ್ನು ನಿರೋಧಿಸಲ್ಪಡುವುದನ್ನೇ ಯೋಗವೆಂದು ಹೇಳುತ್ತಾರೆ. ದೇವಿ, ಚಿತ್ತವನ್ನು ನಿರ್ಮಲ ಹಾಗೂ ಪ್ರಸನ್ನಗೊಳಿಸುವುದು ಅಶ್ವಮೇಧವೇ ಆದಿ ಯಜ್ಞಗಳಿಗಿಂತಲೂ ಶ್ರೇಷ್ಠವಾಗಿದೆ. ಏಕೆಂದರೆ ಅದು ಮುಕ್ತಿ ಕೊಡಿಸುವುದಾಗಿದೆ. ವಿಷಯ ಭೋಗಗಳನ್ನು ಇಚ್ಛಿಸುವ ಜನರಿಗೆ ಈ ಮನಃಪಾದವು ದುರ್ಲಭವಾಗಿದೆ. ಇದರಿಂದ ಯಮ ನಿಯಮಗಳ ಮೂಲಕ ಇಂದ್ರಿಯ ಸಮುದಾಯದ ಮೇಲೆ ವಿಜಯವನ್ನು ಪಡೆಯಲಾಗುತ್ತದೆ. ಅಂತಹ ವಿರಕ್ತ ಪುರುಷರಿಗಾಗಿಯೇ ಯೋಗವು ಸುಲಭವಾಗುತ್ತದೆ. ಯೋಗವು ಹಿಂದಿನ ಪಾಪಗಳನ್ನು ಕಳೆಯುವುದಾಗಿದೆ. ವೈರಾಗ್ಯದಿಂದ ಜ್ಞಾನ ಉಂಟಾಗುತ್ತದೆ ಮತ್ತು ಜ್ಞಾನದಿಂದ ಯೋಗ. ಯೋಗವನ್ನು ತಿಳಿದವನು ಪತಿತನಾಗಿದ್ದರೂ ಮುಕ್ತನಾಗುತ್ತಾನೆ, ಇದರಲ್ಲಿ ಸಂಶಯವೇ ಇಲ್ಲ. ಎಲ್ಲ ಪ್ರಾಣಿಗಳ ಮೇಲೆ ದಯೆ ಇರಿಸಬೇಕು. ಸದಾ ಅಹಿಂಸಾ ವ್ರತವನ್ನು ಪಾಲಿಸುವುದು ಎಲ್ಲರಿಗೂ ಉಚಿತವಾಗಿದೆ.
ಜ್ಞಾನದ ಸಂಗ್ರಹವು ಅವಶ್ಯಕವಾಗಿದೆ. ಸತ್ಯವಾಗಿ ಮಾತನಾಡುವುದು, ಕಳ್ಳತನದಿಂದ ದೂರವಿರುವುದು, ಈಶ್ವರ ಮತ್ತು ಪರಲೋಕದಲ್ಲಿ ವಿಶ್ವಾಸವಿಡುವುದು, ಶಿವನಲ್ಲಿ ಶ್ರದ್ಧೆಯಿಡುವುದು, ಇಂದ್ರಿಯಗಳನ್ನು ಸಂಯಮದಲ್ಲಿಡುವುದು, ವೇದಶಾಸ್ತ್ರಗಳನ್ನು ಕಲಿಯುವುದು, ಕಲಿಸುವುದು, ಯಜ್ಞ ಮಾಡುವುದು, ಮಾಡಿಸುವುದು, ಶಿವನನ್ನು ಚಿಂತಿಸುವುದು, ಈಶ್ವರನ ಕುರಿತು ಅನುರಾಗವಿಡುವುದು, ಜ್ಞಾನಶೀಲನಾಗುವುದು, ಬ್ರಾಹ್ಮಣರಿಗಾಗಿ ಇವೆಲ್ಲವುಗಳು ಅವಶ್ಯಕವಾಗಿವೆ. ಜ್ಞಾನಯೋಗದ ಸಿದ್ಧಿಗಾಗಿ ಸದಾ ಈ ರೀತಿಯಿಂದ ಮೇಲೆ ಹೇಳಿದ ಧರ್ಮಗಳನ್ನು ಪಾಲಿಸುವ ಬ್ರಾಹ್ಮಣನು ಶೀಘ್ರವಾಗಿ ವಿಜ್ಞಾನವನ್ನು ಪಡೆದು ಯೋಗವನ್ನು ಕೂಡ ಸಿದ್ಧಿಪಡಿಸಿಕೊಳ್ಳುವನು. ಪ್ರಿಯೇ, ಜ್ಞಾನಿ ಪುರುಷನು ಜ್ಞಾನಾಗ್ನಿಯ ಮೂಲಕ ಈ ಕರ್ಮಮಯ ಶರೀರವನ್ನು ಕ್ಷಣಾರ್ಧದಲ್ಲಿ ದಗ್ಧಗೊಳಿಸಿ ಶಿವನ ಪ್ರಸಾದದಿಂದ ಯೋಗವನ್ನು ತಿಳಿದುಕೊಂಡು ಕರ್ಮ ಬಂಧನದಿಂದ ಬಿಡುಗಡೆ ಹೊಂದುವನು. ಪುಣ್ಯ ಪಾಪಮಯ ಕರ್ಮಗಳನ್ನು ಮೋಕ್ಷದ ಪ್ರತಿಬಂಧಕವೆಂದು ಹೇಳಲಾಗಿದೆ. ಇದಕ್ಕಾಗಿ ಯೋಗಿ ಪುರುಷನು ಯೋಗದ ಮೂಲಕ ಪುಣ್ಯ ಪುಣ್ಯಗಳನ್ನು ಪರಿತ್ಯಾಗ ಮಾಡಿಬಿಡುವನು. ಫಲದ ಕಾಮನೆಯಿಂದ ಪ್ರೇರಿತನಾಗಿ ಕರ್ಮ ಮಾಡುವುದರಿಂದಲೇ ಮನುಷ್ಯನು ಬಂಧನಕ್ಕೆ ಒಳಗಾಗುವನು. ಕೇವಲ ಕರ್ಮ ಮಾಡುವ ಮಾತ್ರದಿಂದಲ್ಲ, ಅಂದರೆ ಕಾಮನೆಯಿಂದ, ಫಲದ ಕಾಮನೆಯಿಂದ ಪ್ರೇರಿತನಾಗಿ ಕರ್ಮ ಮಾಡುವುದು ಮನುಷ್ಯನನ್ನು ಬಂಧನಕ್ಕೊಳಪಡಿಸುವುದೇ ಹೊರತು ಆತ ಕರ್ಮ ಮಾಡುವ ಕಾರಣಕ್ಕಾಗಿ ಬಂಧನಕ್ಕೆ ಒಳಗಾಗುವುದಿಲ್ಲ. ಆದ್ದರಿಂದ ಕರ್ಮದ ಫಲವನ್ನು ತ್ಯಜಿಸಬೇಕು. ಪ್ರಿಯೇ, ಮೊದಲಿಗೆ ಕರ್ಮಮಯ ಯಜ್ಞದ ಮೂಲಕ ಹೊರಗೆ ನನ್ನ ಪೂಜೆ ಮಾಡಿ ಮತ್ತೆ ಜ್ಞಾನಯೋಗದಲ್ಲಿ ತತ್ಪರನಾದ ಸಾಧಕನು ಯೋಗದ ಅಭ್ಯಾಸವನ್ನು ಮಾಡಬೇಕು. ಕರ್ಮ ಯಜ್ಞದಿಂದ ನನ್ನ ಯಥಾರ್ಥ ಸ್ವರೂಪದ ಬೋಧ ಉಂಟಾದ ಮೇಲೆ ಜೀವನು ಯೋಗಮುಕ್ತನಾಗಿ ನನ್ನ ಯಜನದಿಂದ ವಿರತನಾಗುತ್ತಾನೆ. ಆಗ ಅವರು ಮಣ್ಣು, ಕಲ್ಲು, ಚಿನ್ನ ಇವುಗಳಲ್ಲಿ ಸಮಭಾವವನ್ನು ಇಡುವನು. ನನ್ನ ಭಕ್ತನು ನಿತ್ಯಯುಕ್ತ ಹಾಗೂ ಏಕಾಗ್ರಚಿತ್ತನಾಗಿ ಜ್ಞಾನಯೋಗದಲ್ಲಿ ತತ್ಪರನಾಗಿದ್ದು ಅವನು ಮುನಿಗಳಲ್ಲಿ ಶ್ರೇಷ್ಠ ಹಾಗೂ ಯೋಗಿಯಾಗಿ ನನ್ನ ಸಾಯುಜ್ಯವನ್ನು ಪಡೆದುಕೊಳ್ಳುವನು. ಮನಸ್ಸಿನಿಂದ ವಿರಕ್ತನಲ್ಲದ ವರ್ಣಾಶ್ರಮಿ ಪುರುಷನು ನನ್ನ ಆಶ್ರಯವನ್ನು ಪಡೆದು ಜ್ಞಾನ, ಚರ್ಯೆ ಮತ್ತು ಕ್ರಿಯೆ ಈ ಮೂರರಲ್ಲಿ ಪ್ರವೃತ್ತನಾಗಲು ಅಧಿಕಾರಿಯಾಗಿದ್ದಾನೆ. ಅವನಲ್ಲೇ ಅನುಷ್ಠಾನದ ಯೋಗ್ಯತೆ ಇರುತ್ತದೆ. ನನ್ನ ಪೂಜೆಯಲ್ಲಿ ಬಾಹ್ಯ ಮತ್ತು ಅಭ್ಯಂತರ ಎಂಬ ಎರಡು ಪ್ರಕಾರಗಳಿವೆ. ಹೀಗೆಯೇ ಮನಸ್ಸು, ವಾಣಿ ಮತ್ತು ಶರೀರ ಈ ತ್ರಿವಿಧ ಸಾಧನೆಗಳ ಭೇದದಿಂದ ನನ್ನ ಭಜನೆಯು ಮೂರು ಪ್ರಕಾರದ್ದೆಂದು ತಿಳಿಯಲಾಗಿದೆ. ತಪಸ್ಸು, ಕರ್ಮ, ಜಪ, ಧ್ಯಾನ ಮತ್ತು ಜ್ಞಾನ ಇವು ನನ್ನ ಭಜನೆಯ ಐದು ಸ್ವರೂಪಗಳಾಗಿವೆ. ಆದ್ದರಿಂದ ಸಾಧು ಸತ್ಪುರುಷರು ಇವನ್ನು ಐದು ಪ್ರಕಾರದ್ದೆಂದು ಹೇಳುವರು.
ಮೂರ್ತಿಯೇ ಮುಂತಾದವುಗಳಲ್ಲಿ ಬೇರೆಯವರು ತಿಳಿಯುವಂತೆಯೇ ಆಗುವ ನನ್ನ ಪೂಜಾದಿಗಳು ಬಾಹ್ಯ ಪೂಜನ ಅಥವಾ ಭಜನೆ ಎಂದು ಹೇಳಲಾಗಿದೆ. ಅದೇ ಭಜನ ಪೂಜನ ಮನಸ್ಸಿನ ಮೂಲಕ ಆಗುವುದರಿಂದ ಕೇವಲ ತನ್ನದೇ ಅನುಭವದ ವಿಷಯವಾದಾಗ ಅಭ್ಯಂತರ ಎಂದು ಹೇಳಲಾಗುತ್ತದೆ. ನನ್ನಲ್ಲಿ ತೊಡಗಿರುವ ಚಿತ್ತವೇ ಮನಸ್ಸು ಎಂದೆನಿಸುವುದು. ಹೀಗೆಯೇ ನನ್ನ ನಾಮ ಜಪ ಕೀರ್ತನೆಯಲ್ಲಿ ತೊಡಗಿರುವ ವಾಣಿಯೇ ವಾಣಿ ಎಂದೆನಿಸುವುದು. ನನ್ನ ಶಾಸ್ತ್ರದಲ್ಲಿ ತಿಳಿಸಿರುವ ತ್ರಿಪುಂಡ್ರವೇ ಮೊದಲಾದ ಚಿಹ್ನೆಗಳಿಂದ ಅಲಂಕೃತನಾಗಿ ನಿರಂತರ ನನ್ನ ಸೇವೆ ಪೂಜೆಗಳಲ್ಲಿ ತೊಡಗಿರುವ ಶರೀರವೇ ಶರೀರವಾಗಿದೆ. ನನ್ನ ಪೂಜೆಯನ್ನೇ ಕರ್ಮವೆಂದು ತಿಳಿಯಬೇಕು. ಹೊರಗಿನ ಯಜ್ಞಾದಿಗಳನ್ನು ಕರ್ಮವೆಂದು ಹೇಳಲಾಗುವುದಿಲ್ಲ. ನನಗಾಗಿ ಶರೀರವನ್ನು ಒಣಗಿಸುವುದೇ ತಪಸ್ಸು ಆಗಿದೆ, ಕೃಚ್ಛ್ರ ಚಾಂದ್ರಾಯಣಾದಿಗಳ ಅನುಷ್ಠಾನವಲ್ಲ. ಪಂಚಾಕ್ಷರ ಮಂತ್ರದ ಜಪ, ಪ್ರಣವದ ಅಭ್ಯಾಸ ಹಾಗೂ ರುದ್ರಾಧ್ಯಾಯವನ್ನು ಪದೇ ಪದೇ ಪಾರಾಯಣ ಮಾಡುವುದೇ ಜಪ ಎಂದು ಹೇಳಲಾಗಿದೆ. ನನ್ನ ಸ್ವರೂಪದ ಚಿಂತನ ಅಂದರೆ ಆ ಸ್ಮರಣವೇ ಧ್ಯಾನವಾಗಿದೆ. ಆತ್ಮನಿಗಾಗಿ ಮಾಡಿದ ಸಮಾಧಿಯಲ್ಲ. ನನ್ನ ಆಗಮಗಳ ಅರ್ಥವನ್ನು ಚೆನ್ನಾಗಿ ತಿಳಿಯುವುದೇ ಜ್ಞಾನವಾಗಿದೆ. ಇತರ ಯಾವ ವಸ್ತುವಿನ ಅರ್ಥವನ್ನು ತಿಳಿಯುವುದು ಜ್ಞಾನವಲ್ಲ. ದೇವಿ, ಹಿಂದಿನ ವಾಸನೆಗೆ ವಶನಾಗಿ ಬಾಹ್ಯ ಅಥವಾ ಅಭ್ಯಂತರ ಪೂಜೆಯಲ್ಲಿ ಉಂಟಾಗುವ ಅನುರಾಗದಲ್ಲಿ ದೃಢನಿಷ್ಠೆಯನ್ನು ಇರಿಸಬೇಕು. ಬಾಹ್ಯ ಪೂಜೆಗಿಂತಲೂ ಅಭ್ಯಂತರ ಪೂಜೆ ಅಂದರೆ ಮನಸ್ಸಿನಲ್ಲಿಯೇ ಮಾಡುವ ಪೂಜೆ ನೂರು ಪಟ್ಟು ಹೆಚ್ಚಾಗಿದೆ. ಏಕೆಂದರೆ ಅದರಲ್ಲಿ ದೋಷಗಳ ಮಿಶ್ರಣವಾಗುವುದಿಲ್ಲ ಹಾಗೂ ಪ್ರತ್ಯಕ್ಷವಾಗಿ ಕಂಡುಬರುವ ದೋಷಗಳ ಸಂಭವವು ಅಲ್ಲಿ ಇರುವುದಿಲ್ಲ. ಆಂತರಿಕ ಶುದ್ಧಿಯನ್ನೇ ಶುದ್ಧಿ ಎಂದು ತಿಳಿಯಬೇಕು. ಹೊರಗಿನ ಶುದ್ಧಿಯನ್ನು ಶುದ್ಧಿ ಎಂದು ಹೇಳುವುದಿಲ್ಲ. ಆಂತರಿಕ ಶುದ್ಧಿಯಿಂದ ರಹಿತನಾದವನು ಹೊರಗಿನಿಂದ ಶುದ್ಧವಾಗಿದ್ದರೂ ಅಶುದ್ಧವೇ ಆಗಿರುವನು. ದೇವಿ, ಬಾಹ್ಯ ಮತ್ತು ಅಭ್ಯಂತರ ಎರಡೂ ಪ್ರಕಾರದ ಭಜನೆಯು ಭಾವ ಅಂದರೆ ಅನುರಾಗ ಪೂರ್ವಕವಾಗಿಯೇ ಆಗಬೇಕು, ಭಾವವಿಲ್ಲದೆ ಅಲ್ಲ. ಭಾವರಹಿತ ಭಜನೆಯಾದರೂ ಕೇವಲ ವಿಪ್ರಲಂಭ ಅಂದರೆ ಕಪಟದ ಕಾರಣವೇ ಆಗುತ್ತದೆ. ನಾನಾದರೂ ಸದಾ ಕೃತಕೃತ್ಯನಾಗಿರುವೆನು. ಆದ್ದರಿಂದ ಮನುಷ್ಯನಾದವನು ನನಗೆ ಏನು ತಾನೇ ಕೊಡಬಲ್ಲನು? ಅವನು ಮಾಡಿದ ಬಾಹ್ಯ ಅಥವಾ ಅಭ್ಯಂತರ ಪೂಜೆಯಲ್ಲಿರುವ ಅವನ ಭಾವ ಅಂದರೆ ಆ ಪ್ರೇಮವನ್ನು, ಆ ಪೂಜೆಯಲ್ಲಿರುವ ಆತನ ಮನಸ್ಸಿನಲ್ಲಿರುವ ಪ್ರೇಮವನ್ನೇ ನಾನು ಸ್ವೀಕರಿಸುವೆನು. ದೇವಿ, ಕ್ರಿಯೆಯ ಏಕಮಾತ್ರ ಆತ್ಮ ಈ ಭಾವವಾಗಿದೆ.
ಅದೇ ನನ್ನ ಸನಾತನ ಧರ್ಮವಾಗಿದೆ. ಮನಸ್ಸು, ವಾಣಿ, ಕರ್ಮ ಇವುಗಳ ಮೂಲಕ ಎಲ್ಲಿಯೂ ಕಿಂಚಿತ್ತಾದರೂ ಫಲದ ಇಚ್ಛೆಯನ್ನಿರಿಸದೆ ಕ್ರಿಯೆ ಮಾಡಬೇಕು. ದೇವೇಶ್ವರಿಗೆ, ಫಲದ ಉದ್ದೇಶವಿರಿಸಿದರೆ ನನ್ನ ಆಶ್ರಯವು ಸಡಿಲಾಗುತ್ತದೆ. ಏಕೆಂದರೆ ಫಲಾರ್ಥಿಗೆ ಫಲವು ಸಿಗದಿದ್ದರೆ ಅವನು ನನ್ನನ್ನು ಬಿಡಬಲ್ಲನು. ಸತೀ ಸಾಧ್ವಿ ದೇವಿಯೇ, ಫಲಾರ್ಥಿಯಾಗಿದ್ದರೂ ಸಾಧಕನ ಚಿತ್ತವು ನನ್ನಲ್ಲೇ ಪ್ರತಿಷ್ಠಿತವಾಗಿದ್ದರೆ ಅವನಿಗೆ ಅವನ ಭಾವಕ್ಕನುಸಾರ ಫಲವನ್ನು ನಾನು ಅವಶ್ಯವಾಗಿ ಕೊಡುವೆನು. ಮನಸ್ಸಿನಲ್ಲಿ ಫಲದ ಇಚ್ಛೆಯನ್ನಿರಿಸದೆ ನನ್ನಲ್ಲಿ ತೊಡಗಿದ್ದು ಬಳಿಕ ಫಲವನ್ನು ಬಯಸುವವನಾದರೆ ಆ ಭಕ್ತನು ನನಗೆ ಪ್ರಿಯನಾಗಿರುವವನು. ಹಿಂದಿನ ಸಂಸ್ಕಾರವಶದಿಂದ ಫಲ ಫಲದ ಚಿಂತೆ ಮಾಡದೆ ವಿವಶನಾಗಿ ನನ್ನಲ್ಲಿ ಶರಣು ಬಂದರೆ ಆ ಭಕ್ತನು ನನಗೆ ಹೆಚ್ಚು ಪ್ರಿಯನು. ಪರಮೇಶ್ವರಿ, ಆ ಭಕ್ತರಿಗಾಗಿ ನನ್ನ ಪ್ರಾಪ್ತಿಯಲ್ಲದೆ ಬೇರೆ ಯಾವುದೇ ಹೆಚ್ಚಿನ ವಾಸ್ತವಿಕ ಲಾಭವಿಲ್ಲ. ಹಾಗೂ ನನಗೂ ಕೂಡ ಅಂತಹ ಭಕ್ತರ ಪ್ರಾಪ್ತಿಗಿಂತ ಹೆಚ್ಚಿನ ಯಾವುದೇ ಲಾಭವಿಲ್ಲ. ನನ್ನಲ್ಲಿ ಅರ್ಪಿತವಾದ ಅವರ ಭಾವದಂತೆ ನನ್ನ ಅನುಗ್ರಹದಿಂದಲೇ ಅವರಿಗೆ ಬಲವಂತವಾಗಿ ಪರಮ ನಿರ್ವಾಣ ರೂಪಿ ಫಲವು ದೊರೆಯುವುದು. ನನ್ನ ಚಿತ್ತವನ್ನು ತನ್ನ ಚಿತ್ತವನ್ನು ನನ್ನಲ್ಲಿ ಅರ್ಪಿಸಿರುವ ನನ್ನ ಅನನ್ಯ ಭಕ್ತನಾದ ಮಹಾತ್ಮ ಪುರುಷರೇ ನನ್ನ ಧರ್ಮದ ಅಧಿಕಾರಿಯಾಗಿರುವರು. ಅವರ ಎಂಟು ಲಕ್ಷಣಗಳನ್ನು ಹೇಳಲಾಗಿದೆ. ನನ್ನ ಭಕ್ತರ ಕುರಿತು ಸ್ನೇಹ, ನನ್ನ ಪೂಜೆಯ ಅನುಮೋದನೆ, ಸ್ವತಃ ತನಗೂ ಪೂಜೆಯಲ್ಲಿ ಪ್ರವೃತ್ತಿ, ನನಗಾಗಿಯೇ ಶಾರೀರಿಕ ಚೇಷ್ಟೆಗಳಿರುವುದು, ನನ್ನ ಕಥೆಗಳನ್ನು ಕೇಳುವುದರಲ್ಲಿ ಭಕ್ತಿ ಭಾವ, ಕಥೆ ಕೇಳುವಾಗ ಸ್ವರ, ನೇತ್ರ ಅವಯವಗಳಲ್ಲಿ ರೋಮಾಂಚನ ಉಂಟಾಗುವುದು, ಪದೇ ಪದೇ ನನ್ನ ಸ್ಮೃತಿ ಹಾಗೂ ಸದಾ ನನ್ನಲ್ಲೇ ಆಶ್ರಿತನಾಗಿ ಜೀವನ ನಿರ್ವಹಣೆ. ಈ ಎಂಟು ಪ್ರಕಾರದ ಚಿಹ್ನೆಗಳು ಯಾವುದೇ ಮ್ಲೇಚ್ಛನಲ್ಲಿದ್ದರೂ ಅವನು ವಿಪ್ರ ಶಿರೋಮಣಿ ಶ್ರೀಮಾನ್ ಮುನಿಯಾಗಿರುವನು. ಅವನೇ ಸನ್ಯಾಸಿಯು ಪಂಡಿತನೂ ಆಗಿರುವನು. ನನ್ನ ಭಕ್ತನಲ್ಲದವನು ನಾಲ್ಕು ವೇದಗಳ ವಿದ್ವಾಂಸನಾಗಿದ್ದರೂ ನನಗೆ ಪ್ರಿಯನಲ್ಲ. ಆದರೆ ನನ್ನ ಭಕ್ತನಾದವನು ಚಾಂಡಾಲನಾಗಿದ್ದರೂ ಪ್ರಿಯನಾಗುವನು. ಅವನಿಗೆ ಕಾಣಿಕೆ ಕೊಡಬೇಕು, ಅವನಿಂದ ಪ್ರಸಾದವನ್ನು ಸ್ವೀಕರಿಸಬೇಕು ಹಾಗೂ ಅವನು ನನ್ನಂತೆಯೇ ಪೂಜನೀಯನಾಗಿರುವನು. ಭಕ್ತಿ ಭಾವದಿಂದ ನನಗೆ ಪತ್ರ, ಪುಷ್ಪ, ಫಲ ಅಥವಾ ಜಲವನ್ನು ಅರ್ಪಿಸುವವನಿಗೆ ನಾನು ಅದೃಶ್ಯನಾಗಿರುವುದಿಲ್ಲ ಮತ್ತು ಅವನೂ ಕೂಡ ನನ್ನ ದೃಷ್ಟಿಯಿಂದ ಮರೆಯಾಗುವುದಿಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.